ಎಲ್ಲ ಇದೇ ಥರನೇ ಅದಾವೆ. ನಾಲ್ಕು ಗಿಡ, ನಾಲ್ಕು ಗುಣಿ, ಐದು ಗುಣಿ, ಒಂದು ನೂರು ಕ್ವಿಂಟಲ್ ಮ್ಯಾಗ ಅಂದ್ರೆ ಆರು ಲಕ್ಷ ನಲ್ವತ್ತು ಸಾವಿರ ಗುದ್ದಿ ಆಗೈತಿ ಈಗ. ಒಂಬತ್ತು ಗುಣಿ ಅದಾವ ನೋಡ್ರಿ ಅದ್ರ. ಕೆರಾನ್ ಕಂಪ್ನಿ ಮೆಡಿಸಿನ್ಸ್ ಏನು ನಾವು ಹಾಕಕ್ಕೆ ಹಿಡಿದ್ಮೇಲೆ ಇಲ್ಲಿ ಎಲ್ಲಿ ನಮ್ಮ ಅಡಿಕೆ ಉದುರೋದಾಗಲಿ, ಹಳ್ಳು ಉದುರೋದಾಗಲಿ ಅದು ಯಾವುದೂ ಆಗಿಲ್ಲ ಈ ವರ್ಷ.
ನಮ್ಮೂರು ಚನ್ನಗಿರಿ ತಾಲೂಕು ಬಂದ್ಬಿಟ್ಟು ವಡ್ನಾಳು, ದಾವಣಗೆರೆ ಜಿಲ್ಲೆ.
ಹಾಂ ಹಾಂ ಹಾಂ
ನಾವು ಎರಡು ಸರಿ ಈಗ ಆರು ತಿಂಗಳಿಂದ ಎರಡು ಸರಿ ಬುಡಕ್ ಹಾಕಿದ್ವಿ, ಒಂದ್ ಸರಿ ಸ್ಪ್ರೇ ಮಾಡಿಸಿದ್ವಿ.
ಹಾಂ ಒಂದ್ಸರಿ ಸ್ಪ್ರೇ ಮಾಡಿದ್ವಿ.
ಓಕೆ.
ಏನು ಬದಲಾವಣೆ ಆಗಿದೆ ನಿಮಗೆ?
ಬದಲಾವಣೆ ಹಳ್ಳು ಡ್ರಾಪಿಂಗ್ ಆಗುತ್ತೆ.
ಹಾಂ ಹಾಂ
ಡ್ರಾಪಿಂಗ್ ಬಹಳ ಇತ್ತು, ಕಡಿಮೆ ಆಯ್ತು, ಪೂರ್ತಿ ಕಡಿಮೆ ಆಯ್ತು. ನಾವು ನೀರು ಔಷಧಿ ಹಾಕಿದ್ದು ನಮಗೆ ಉಪಯೋಗ ಆಗಿತ್ತು, ಚೆನ್ನಾಗಿ ಉಪಯೋಗ ಆಗಿತ್ತು.
ಹಾಂ ಹಾಂ
ನಮಗೆ ನಮ್ಮ ಅನಿಸಿಕೆ ಪ್ರಕಾರ ಓಕೆ ಆಗಿತ್ತೆ. ಔಷಧಿ ಕೊಡೋದ್ರಿಂದ ಬಹಳ ಉತ್ತಮ ಆಗುತ್ತೆ ಅನ್ಸುತ್ತೆ.
ಓಕೆ ಆಗಿದೆ. ಹ್ಞೂ ಹ್ಞೂ
ಹಳ್ಳು ಡ್ರಾಪಿಂಗ್ ಹಾಕಿ ಕೇರನ್ ಔಷಧಿ ಹಾಕಿದ್ವಿ ಅಂತ ಹೇಳ್ತಾ ಇದ್ವಿ.
ಹ್ಞೂ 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 ಇದು ಎಷ್ಟು ಗಿಡ ಇದಾವೆ ಸರ್ ಇದರಲ್ಲಿ?
ಸರ್, ಇದರಲ್ಲಿ ಎಂಟುನೂರ ಐವತ್ತು ಗಿಡ ಇದೆ.
ಹಾಂ
ಒಂದು ಈ ವರ್ಷ ಒಂದು ಹದಿನೈದರಿಂದ ಹದಿನಾರು ಕ್ವಿಂಟಲ್ ಆಗುತ್ತೆ, ಬಲ ಆಗುತ್ತೆ.
ಹದಿನಾರು. ಕೆರನ್ ಮಾರ್ಗದರ್ಶನ ನಿಮಗೆ ನಮ್ಮ ಮಾಹಿತಿ ಎಲ್ಲ ನಿಮಗೆ ಇಷ್ಟ ಆಗಿದೆ.
ಇಲ್ಲ ಇಲ್ಲ, ಅನುಕೂಲ ಆಗಿದೆ. ಕೇರಾನಿಂದ ನಮ್ದು ಹೋದ ವರ್ಷ ಎಡ, ಈ ವರ್ಷ ಬಲ ಅಂತಾರೆ, ಅದು ಒಪ್ಕೊಂತೀವಿ.
ಹಾಂ ಹಾಂ
ಈ ಕೇರಾನಿಂದ ಒಂದ್ ಎರಡೂವರೆ ಕ್ವಿಂಟಲ್ ಎಕ್ಸ್ಟ್ರಾ ಅಡಿಕೆ ಬರುತ್ತೆ ಅಂದ್ರೆ ತಪ್ಪೇನಿಲ್ಲ, ನಮ್ಮ ಅನಿಸಿಕೆ.
ಹ್ಞೂ ಒಂದು ಎರಡೂವರೆ ಎರಡರಿಂದ ಎರಡೂವರೆ ಕ್ವಿಂಟಲ್ ಜಾಸ್ತಿ ಬಂದಿದೆ ಒಣ ಅಡಿಕೆ.
ಜಾಸ್ತಿ ಬಂದಿದೆ. ಹೌದೌದು, ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ವಿ, ಒಂದು ಮೂರು ಕ್ವಿಂಟಲ್ ಅಡಿಕೆ ಸಿಕ್ಕಿದೆ, ಏನು ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಇಪ್ಪತ್ತೈದು ಸಾವಿರ ಖರ್ಚು ಮಾಡಿರೋದ್ರಿಂದ ಒಂದು ಒಂದೂವರೆ ಲಕ್ಷ ಲಾಭ ಅಂತಾನೆ ಹೇಳ್ಬೇಕು ಹೊರತು ಲಾಸ್ ಏನು.
ಹ್ಞೂ ಹ್ಞೂ.
ಗೆಳೆಯರೇ, ನಾನು ಮೈಸೂರು. ನನಗೆ ಫೇಸ್ಬುಕ್ಕಲ್ಲಿ ಚಂದ್ರಣ್ಣವರು ಪರಿಚಯ ಆದರು. ಅವರು ಕೆರಿಯನ್ ಪ್ರಾಡಕ್ಟ್ನ ಸೇಲ್ ಮಾಡ್ತಾಯಿದ್ರು. ನಾನು ಅವ್ರಿಗೆ ಕಾಲ್ ಮಾಡಿದೆ. ಅವ್ರು ನನಗೆ ಕೊರಿಯರ್ಲಿ ಫೇ ಬಾಸು ಮತ್ತು ರ್ಯಾಪಿಡನ್ನು ಕಳಿಸ್ಕೊಟ್ಟಿದ್ರು. ಇದು ಒಂಬತ್ತು ತಿಂಗಳ ಗಿಡ. ಇದು ಎರಡು ಬಾರಿ ಮಾತ್ರ ನಾನು ಆ ಬುಡಕ್ಕೆ ಡ್ರೆಂಚ್ ಮಾಡಿದ್ದೀನಿ ಬಾಸು ಮತ್ತು ಕೆ ರ್ಯಾಪಿಡನ್ನ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಹಸಿರಾಗಿದೆ. ಇದು ಒಂಬತ್ತು ತಿಂಗಳ ಗಿಡ ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟು ಬೆಳವಣಿಗೆ ಆಗಿದೆ. ತುಂಬ thanks ಚಂದ್ರ ಅವರಿಗೆ.
ಹೆಸರು?
ನಮ್ಮ ಹೆಸರು ಅಶೋಕ್ ಅಂತೇಳಿ ಸರ್.
ಹಾಂ ಹಾಂ ಕೇರನ್ ತಂತ್ರಜ್ಞಾನ ಎರಡನೇ ವರ್ಷದಿಂದ ಯೂಸ್, ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ.
ಸರ್ ಗುಡಿಗಿನಕೊಪ್ಪ ಇದು. ಇದು ಹೌದು ಸರ್, ಹ್ಞೂ ರೀ ಸರ್. ಅದು ಅವರು ಅವ್ರು
ಹಾಂ, ಏನೇನು ಎರಡು ವರ್ಷದಿಂದ ಏನೇನು ನಡೀತಾ ಇದೆ ಅಶೋಕ್ ಇಲ್ಲಿ?
ಸರಿ, ವರ್ಷಕ್ಕೆ ಎರಡು ಡೋಸ್ ಕೊಡ್ತಿದಾರೆ ಸರ್ ಅವರಿಗೆ.
ಎರಡು ಡೋಸ್ ಕೊಡ್ತಾ ಇದ್ದಾರೆ.
ಎರಡು ಡೋಸ್ ಕೊಡ್ತಿದಾರೆ ಸರ್.
ನೀವು ನೀವು ನಾಲ್ಕು ಡೋಸ್ ಕೊಡಬೇಕು, ಆದರೆ ಅವ್ರು ಎರಡು ಡೋಸ್ ಕೊಡ್ತಾ ಇದ್ದಾರೆ.
ಹಾಂ, ಎರಡು ಡೋಸ್ ಕೊಟ್ಟಿದ್ದಾರೆ ಸರ್.
ಎರಡು ಡೋಸ್ ಕೊಟ್ಟರು ಇಷ್ಟೆಲ್ಲ ಅಡಿಕೆ ಚೆನ್ನಾಗಿದೆಯಲ್ಲ, ಇದ್ರ ಬಗ್ಗೆ ಅವರ ಅಭಿಪ್ರಾಯ ಏನು?
ತುಂಬ ಖುಷಿ ಮಾಡ್ತಾರೆ ಸರ್ ಬಂದರೆ.
ಏನಿದು, ಎಷ್ಟು ಎಕರೆ ಜಮೀನಿದೆ ಇದು?
ಇದು ಹನ್ನೆರಡು ಎಕರೆ ಇದೆ ಸರ್ ಅವ್ರದ್ದು.
ಹನ್ನೆರಡು ಎಕರೆ. ಎಷ್ಟು ರೇಟಿಗೆ ಇದು ಆಗ್ತಾ ಇದೆ ಇವಾಗ?
ಇದೊಂದು ಐವತ್ತು ಲಕ್ಷದ ಮೇಲೆ ಸರ್ ಇದು.
ಐವತ್ತು ಲಕ್ಷದ ಮೇಲಿದೆ.
ಹ್ಞೂ ರೀ ಸರ್.
ಅಡಿಕೆ ಅವರ ಮಾಡ್ತಾರಾ ಅಥವಾ ಕೇಣಿ ಕೊಡ್ತಾರಾ?
ಅವ್ರದ ಐವತ್ತು ಲಕ್ಷದ ಮೇಲೆ ಈ ಥರ ಪಾರ್ಟಿಗಳು ಬಂದರೆ ಐವತ್ತು ಲಕ್ಷದ ಮೇಲೆ ಕೊಡ್ತೀನಿ, ಇಲ್ಲಾಂದ್ರೆ ನಾವು ಮಾಡಿದ್ರೆ ಆರಾಮ್ಸೆ ಐವತ್ತೈದರಿಂದ ಅರವತ್ತು ಲಕ್ಷ ಕಾಣುತ್ತೆ.
ಹಾಂ
ನಾವು ರಿಸ್ಕ್ ಇಲ್ದಂಗೆ ಅದು ನಾವು ಮಾಡ್ಕೊಂತ ಅಂತ ಹೇಳ್ತಾರೆ ಸರ್ ಅವರು.
ಹಾಂ ಅವ್ರಿಗೇನು ಬದಲಾವಣೆ ಅನಿಸಿದೆ?
ಇಲ್ಲ ಸರ್, ಕಳೆದ ಎರಡನೇ ಎರಡು ವರ್ಷದ ಹಿಂದಕ್ಕೂ ಈಗ್ಲಕ್ಕೂ ತುಂಬ ಬದಲಾವಣೆ ಆಗಿದೆ ಸರ್ ಅವ್ರ ತೋಟದಲ್ಲಿ.
ಹ್ಞೂ ಹ್ಞೂ ಇಲ್ಲಿ ಗಿಡಗಳಿಗೆ ಮಾಡಿದ್ರೆ?
ಐದುನೂರು ಗಿಡಗಳಿಗೆ ಸರ್ ಎರಡೂವರೆ ಲೀಟ್ರ್ ಬಾಸು, ಒಂದು ಲೀಟ್ರ್ ಬಾಫು, ಒಂದು ಕೆ ಜಿ ಶೀಲ್ಡು ಸರ್.
ಹಾಂ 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 ಮತ್ತೆ
ಆಮೇಲೆ.
ಇದು ಸಾವಿರದ ನೂರು ಗಿಡ ಇದೆ. ಕುಣಪ ಜಲ ಬಹಳ ತೃಪ್ತಿ ಕೊಟ್ಟಿದೆ. ಬಹಳ ಮಾಡಿ ಒಂದು ಆರು ಆರು ವರ್ಷ ಆರು ವರ್ಷ ವರ್ಷದ ಗಿಡ ರೀ ಇದು.
ಐದ್ನೂರು ರೂಪಾಯಿ ಟೆಸ್ಟ್ನಲ್ಲಿ ಹದಿನೈದು ಸಾವಿರ ಉಳಿತಾಯ.
ಹಾ, ನಂದು ಇದು ಮೂರನೇ ವರ್ಷದ ಫಸಲ್ ಇದು.
ಫಸ್ಟಿನ ವರ್ಷ ಇಪ್ಪತ್ತೊಂದು ಕ್ವಿಂಟಲ್ ಆಗಿತ್ತು ಆಚೆ ವರ್ಷ. ಹೋದ ವರ್ಷ ಐವತ್ನಾಲ್ಕು ಕ್ವಿಂಟಲ್ ಆಗಿತ್ತು. ಮೊನ್ನೆ ಯಾರೋ ಒಬ್ರು ವ್ಯಾಪಾರಕ್ಕೆ ಬಂದಾಗ ಎಂಟು ಲಕ್ಷ ಕೇಳಿದ್ರು, ಕೊಡ್ಲಿಲ್ಲ ಸರ್ ನಾನು ಇದನ್ನ.
ದಾವಣಗೆರೆ ಹತ್ರ ಇದ್ಯಾವುದು ಪರಶುರಾಂಪುರ ಪರಶುರಾಂಪುರ ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ. ಈ ರೈತರು ಏನಿದ್ದಾರೆ, ನಮ್ಮ ಕೆರನ್ ಪ್ರಾಡಕ್ಟ್ ಅನ್ನ ಎರಡರಿಂದ ಮೂರು ವರ್ಷದಿಂದ ಬಳಸ್ತಾ ಇದ್ದಾರೆ ರೆಗ್ಯುಲರ್ ಆಗಿ ತಮ್ಮ ಅಡಿಕೆ ಪ್ಲಾಟಿಗೆ. ನಮ್ ಹದಿನೆಂಟುನೂರು ಗಿಡಗಳಿಗೆ ಮಾತ್ರ ಬಳಸ್ತಾ ಇದ್ದೀರಿ, ಈ ಕಡೆ ಆ ಕಡೆ ಸಾವಿರ ಗಿಡಕ್ಕೆ ಬಳಸ್ತಾ ಇಲ್ಲ ನಮ್ದು.
ಬಳಸ್ತಾ ಇದ್ರೆ ಹಾಂ ಬಳಸ್ತಾ ಇಲ್ಲ ಬಳಸ್ತಾ ಇಲ್ಲ.
ಈ ಪ್ಲಾಟಿಗೂ ಮತ್ತೆ ಆ ಬಳಸ್ತಾ ಇರೋ ಪ್ಲಾಟಿಗೂ ಅಡಿಕೆ ಒಳಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಏನ್ ಡಿಫ್ರೆನ್ಸ್ ಬಂದಿದೆ ನಿಮಗೆ?
ನಮಗೆ ಅಡಿಕೆ ಇದ್ರಾಗೆ ಇಳುವರಿ ಬಂದಿರೋದು.
ಹ್ಮ್ ಯಾ ಎಷ್ಟು ಬಂದಿದೆ?
ಹ್ಞೂ ಈಗ ಇದು ಅದನ್ನ ಕಂಪ ಅದಕ್ಕೆ ಕಂಪೇರ್ ಮಾಡಿದರೆ ಇದೇ ಒಂದು ಇನ್ನೂರು ಕ್ವಿಂಟಲ್ ಬಂದಂಗೆ ನಮಗಿದು.
ಹ್ಮ್ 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 ಇದಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಷ್ಟು ಬಂದಿತ್ತು ಅಡಿಕೆ ನಿಮ್ದು?
ಹಾಂ, ಅವಾಗ ಒಂದು ನೂರು ಕ್ವಿಂಟಲ್ ಬಂದಿತ್ತು ನಮ್ಮದು, ಬರೀ ನೂರು ಕ್ವಿಂಟಲ್ ಆಯ್ತು.
ನೂರು ಕ್ವಿಂಟಲ್, ಬರೀ ನೂರು ಕ್ವಿಂಟಲ್. ಅವಾಗ ಕೊಯ್ಲಾದಾಗ ನೆಕ್ಸ್ಟ್ ಇಯರ್ ಲಾಸ್ಟ್ ಇಯರ್ ಕೊಯ್ಲು ಮಾಡಿದ್ರಿ ಇಪ್ಪತ್ತ್ ಮೂರರ ಮೆಡಿಸಿನ್ ಹಾಕಿ, ಅವಾಗ ಎಷ್ಟು ರೈಸ್ ಆಗಿತ್ತು ಅಡಿಕೆ?
ಹಾಂ, ಅವಾಗಲೇ ಇನ್ನೂರ ನಲ್ವತ್ತಕ್ಕೆ ಬಂತು, ನಲವತ್ತೈದಕ್ಕೆ ಬಂತು,
ಹ್ಮ್ ಹ್ಮ್ ಈಗ ನೂರ್ ಕ್ವಿಂಟಲ್ ಇರೋ ಅಡಿಕೆ ಸಡನ್ ಆಗಿ ಇನ್ನೂರ ನಲವತ್ತು ಕ್ವಿಂಟಲ್ ತನಕ ರೈಸ್ ಆಗುತ್ತೆ.
ನಲವತ್ತೈದಕ್ಕೆ ಬಂತು.
ಒಂದೇ ವರ್ಷದಲ್ಲಿ ಇಳುವರಿ ಜಾಸ್ತಿ ಆಗಿದೆ ಅಂತೀರಿ?
ಇಳುವರಿ ಜಾಸ್ತಿ ಆಯ್ತು,
ಒಂದೇ ವರ್ಷದಲ್ಲಿ ನೂರ್ ಕ್ವಿಂಟಲ್ ತನಕ ಇಳುವರಿ ರೈಸ್
ಜಾಸ್ತಿ ಆಗಿದೆ.
ಇಳುವರಿ ಇಳುವರಿ ಜಾಸ್ತಿ ಆಯ್ತು.
ಆಗಿದೆ. ಈಗ ಈ ವರ್ಷನೂ ಎವರೇಜ್ ಅಷ್ಟೇ ಇದೆ ನಿಮ್ದು.
ಹಾಂ ಹಾಂ ಆಯ್ತು. ಮತ್ತೆ ಐತೆ, ಏನು ತಪ್ಪೇನಲ್ಲ.
ಯಾ ಈಗ ನಿಮ್ಮ ಸುತ್ತಮುತ್ತ ಪ್ಲಾಟ್ಗಳಲ್ಲಿ ಅಡಿಕೆ ಕಮ್ಮಿ ಈ ಕಮ್ಮಿ ಆಗಿದೆ, ಇಲ್ಲ ಕಮ್ಮಿ ಆಗೈತಿ ಈ ವರ್ಷ ಅಡಿಕೆ ಅಂತ ಹೇಳ್ತಾ ಇದಾರೆ.
ನೋಡಿದ್ರೆ ನಮ್ದು ಉತ್ತಮ ಅಂತಾರೆ ಜನ. ಈ ಕೆಲವು ಎಲ್ಲರೂ ನೋಡಿದ್ರೆ ನಮ್ದು ಉತ್ತಮ.
ಹ್ಮ್ ನಿಮ್ದೇನ್ ಆತರ ಕಮ್ಮಿ ಆಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಕಮ್ಮಿ ಆಗಿಲ್ಲ.
ಹ್ಮ್ ಈ.
ಅಂತ ಇದು ಅಡಿಕೆ ಗಿಡಕ್ಕೆ ನಾವು ಔಷಧಿ ಹಾಕಿದ್ವಿ.
ಹಾಂ ಹಾಂ
ಇದು ಅಡಿಕೆ ಗಿಡ ಬಂದು ಬರೀ ಹಾಕಿ ಏಳು ತಿಂಗಳಾಗಿದೆ ಅಷ್ಟೇ. ತುಂಬ ಚೆನ್ನಾಗಿ ಬಂದಿದೆ ಗಿಡ, ಭಾರಿ ಖುಷಿ ಆಗ್ತಾ ಇದೆ. ಗಿಡ ನೋಡಿದ್ರೆ ಎರಡು ವರ್ಷ ಗಿಡ ನೋಡ್ದಂಗೆ ಆಗುತ್ತೆ. ಔಷಧಿ ರಿಸಲ್ಟ್ ಚೆನ್ನಾಗಿದೆ. ಇದನ್ನ ಮುಂದೆನೂ ಕಂಟಿನ್ಯೂ ಹಾಕ್ತೀವಿ. ನಮಗೆ ಈ ಔಷಧಿಯಿಂದ ತುಂಬ ಚೆನ್ನಾಗಿದೆ, ಬೆಳೆ ಚೆನ್ನಾಗಿ ಬರುತ್ತೆ ಅಂತ ನಮ್ಗೆ ನಂಬಿಕೆ ಬಂದಿದೆ. ನಾವು ಇದನ್ನ ಹಾಕ್ತೀವಿ, ಚೆನ್ನಾಗಿ ಬಂದಿದೆ. ಇದೆ ನೋಡ್ರಿ ಗಿಡ, ಏಳು ತಿಂಗಳು ಗಿಡ ಇಷ್ಟು ಚೆನ್ನಾಗಿ ಬಂದಿದೆ.
ಹಚ್ಚಿ ಎಷ್ಟು ತಿಂಗಳಾಯ್ತು?
ಹಚ್ಚಿ ಏಳು ತಿಂಗಳಾಯ್ತು ಗಿಡ.
ಏಳು ತಿಂಗಳಕ್ಕೆ ಈ ನಮೂನಿ ಗಿಡ ಬಂದಿದೆ.
ಹಾಂ, ಈ ಥರ ಗಿಡ ಬಂದಿದೆ, ಚೆನ್ನಾಗಿ ಬಂದಿದೆ ಗಿಡ.
ಹ್ಞೂ.
ಇವತ್ತು karyon organic private limited ವತಿಯಿಂದ ಬಂದಿದ್ದೇವೆ. ದಾವಣಗೆರೆ ಡಿಸ್ಟಿಕ್, ದಾವಣಗೆರೆ ತಾಲೂಕು, ಕುರ್ಕಿ ಎಂಬ ಗ್ರಾಮದಲ್ಲಿದ್ದೇವೆ. ಆ, ನಮ್ಮ ಕೆರನ್ ತಂತ್ರಜ್ಞಾನವನ್ನು ಬಳಸಿದ ರೈತರ ತೋಟದಲ್ಲಿದ್ದೀವಿ ಇವತ್ತು ನಾವು. ನಮ್ಮ ಕೆರನ್ ತಂತ್ರಜ್ಞಾನವನ್ನು ಬಳಸಿ ಅವರ ತೋಟದಲ್ಲಾದ ಬದಲಾವಣೆ ಅವ್ರ ಬಾಯಲ್ಲೇ ಕೇಳೋಣ. ಸರ್ ನಮಸ್ತೆ.
ನಮ್ಮ ತೋಟದಲ್ಲಿ ಮೊದಲೆಲ್ಲ ಈ ಎಲೆಗಳೆಲ್ಲ ಅರ್ಧಕ್ಕೆ ಕಟ್ಟಾದಂಗೆ ಕಾಣವು.
ಹಾ.
ಈಗ ಕೇರನ್ ಹಾಕಿದ ಮೇಲೆ ಈಗ ನಾವು ಒಂದು ವರ್ಷದಿಂದ ಯೂಸ್ ಮಾಡ್ತಾ ಇದೀವಿ ಕೇರನ್ನು.
ಹ್ಮ್.
ಈ ನಮ್ಮ ಚೇತನ್ ಸರ್ ಅಂತ ಒಬ್ರು ಅವ್ರು ಫೇಸ್ಬುಕ್ ಅಲ್ಲಿ ನಂಬರ್ ಹಾಕಿದ್ರು.
ಹ್ಮ್.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಾವು ಅವ್ರನ್ನ ತೋಟಕ್ಕೆ ಕರ್ಸ್ಕೊಂಡು ತೋಟಕ್ಕೆ ಬಂದು ನೋಡಿ ಅವರಿಂದ ಮಾಹಿತಿ ತಗೊಂಡು ಸ್ವಲ್ಪ ನಾವು ನಮ್ಮ ತೋಟಕ್ಕೆಲ್ಲ ನೋಡ್ಬಿಟ್ಟು ಅವ್ರು ಹೇಳ್ದಂಗೆ ಫಸ್ಟ್ ಡೋಸು ಸೆಕೆಂಡ್ ಡೋಸು ಈ ಥರ ಎರಡು ಟೈಮ್ ಕೊಟ್ವಿ. ಕೊಟ್ಟಿದ ಮೇಲೆ ಏನಾದವು ನಮ್ಮವು ಸ್ವಲ್ಪ ಕೆಲವು ಸುಳಿ ರೋಗ, ಕೊಳೆ ರೋಗ ಅಂತ ಇಂಥವೆಲ್ಲ ಕ್ಲಿಯರ್ ಆಯಿತು ಅದು ಕೊಟ್ಟ ಮೇಲೆ. ಹೋದ ವರ್ಷ ಒಂದು ಐದು ಕ್ವಿಂಟಲ್ ಆಗಿತ್ತು ಹಸಿ ಅಡಿಕೆ.
ಆಯ್ತು. ಈ ವರ್ಷ ಏನ್ ನಿರೀಕ್ಷೆ ಮಾಡಿರ?
ಈ ವರ್ಷ ಆಗುತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು ಎಂಬತ್ತು ತೊಂಬತ್ತು ಆಗ್ಬೋದು.
ಹಾ.
ಹಳ್ಳೆಲ್ಲ ಹೂ ಉದುರೋದು ಕಡಿಮೆ ಆಯ್ತು ನಮಗೆ.
ಡ್ರಾಪಿಂಗ್ ಕಮ್ಮಿ ಆಗಿದೆ.
ಹಾಂ, ಭಾಳ ಹಳ್ಳು ಸುರಿತಿತ್ತು ಮೊದಲೆಲ್ಲ. ಗಿಡದ ಬಡೆಗೆ ಬುಡದಲ್ಲೇ ಭಾರಿ ಹಳ್ಳಿರೋದು.
ಹಾಂ
ಇದು ಕೇರನ್ ತಂತ್ರಜ್ಞಾನದ ಇದನ್ನು ಔಷಧಿ ಬಳಸಿದ ಮೇಲೆ ಚೆನ್ನಾಗಿ ಎಲೆಗಳು ನಮ್ಮ ಎಲೆಗಳು ಭಾಳ ಚೆನ್ನಾಗಿ ಆಳ್ಕೆಂದು ತೋಟದ ಗಿಡದಿಂದ ಗಿಡಕ್ಕೆ ಟಚ್ ಆಗ್ತದವ. ನಾವು ಒಂಬತ್ತಡಿ ದಾಯ ಮಾಡಿದ್ರು ಗಿಡದಿಂದ ಗಿಡಕ್ಕೆ ಟಚ್ ಆಗ್ತದವೆ.
ನಮ್ಮ ತಂತ್ರಜ್ಞಾನವನ್ನು ಬಳಸಿದ್ಮೇಲೆ ಹಿಂಗಾಗಿದೆ.
ಮೊದ್ಲೆಲ್ಲ ಏನಾಗಿತ್ತು ಅಂದ್ರೆ ಈಟೇ ಇರೋವು ಎಲೆ, ಫ್ಲವರ್ ಜಾಸ್ತಿ ಇದೇ ಆಗಿದ್ದಿಲ್ಲ.
ಹಾಂ
ಇದನ್ನ ಬಳಸಿದ ಮೇಲೆ ಒಳ್ಳೆ ಗಿಡದಿಂದ ಗಿಡಕ್ಕೆ ನೋಡ್ರಿ, ಇದು ಒಂಬತ್ತಡಿ ದಾಯ ಅಲ್ಲ ನೋಡ್ರಿ, ಆ ಎಲೆ ಇವೆಲ್ಲ ಸೀದಾ ಕೂಡಿ ಉತ್ಪಾದನೆ ಜಾಸ್ತಿ ಬಂದ್ರೆ ನಮಗೆ ಖರ್ಚೇನ ಅಂತ ಇದು ಭಾರ ಆಗಲ್ಲ. ಯಾಕಂದ್ರೆ ಉತ್ಪಾದನೆ ಬೇಕು, ಮೇನು ಇಳುವರಿ ಬೇಕು.
ಹೌದು.
ರೈತರು ಇದ್ದಾರೆ ಅಗಸನಕಟ್ಟೆಯಲ್ಲಿ. ಸರ್ ಹೆಸರು?
ಬಸವರಾಜಪ್ಪ ಸರ್.
ಬಸವರಾಜಪ್ಪ. ಕೇರನ್ ತಂತ್ರಜ್ಞಾನದ ಎಷ್ಟು ಸರಿ ಯೂಸ್ ಮಾಡಿದ್ದೀರಾ?
ನಾವೀಗ ಎರಡು ಸಲ ಯೂಸ್ ಮಾಡೋದು ಸರ್, ಮೂರು ಮೂರು ತಿಂಗಳಿಗೊಮ್ಮೆ ಎರಡು ಸಲ ಯೂಸ್.
ಎರಡು ಸಲ ಯೂಸ್. ನೆಕ್ಸ್ಟ್ ಡೋಸ್ ಅದು ಹಾಕಿದ್ರಿಂದ ನಿಮ್ಗೆ ಏನೇನು ಅನುಕೂಲ ಆಗಿದೆ, ಲಾಭಗಳೇನೇನಾಗಿದೆ?
ನಮಗೆ ಅಷ್ಟು ವಡಿ ಕಡಿಮೆ ಆಗಿದೆ.
ಓಕೆ.
ಆಮೇಲೆ ಹಳ್ಳು ಉದುರೋದು ನಿಂತಿದೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಮಟ್ಟಿಗೆ ಆಗ್ತೈತೆ, ಒಂದೇ ಪಟ್ಟಿಗೆ ಕಂಟ್ರೋಲ್ ಆಗಲ್ಲ ಯಾವುದಾದ್ರೂ. ಅಷ್ಟು ಬಿಟ್ಟರೆ ಇನ್ನೇನು ನಮಗೆ ಫಸಲು ಒಂದು ಸ್ವಲ್ಪ ಚೆನ್ನಾಗಿ ನಿಂತೈತೆ ಅಂತ ಅನ್ನಿಸ್ತದೆ.
ಆನಗೋಡ್ ಹತ್ರ ಹೊಸಹಳ್ಳಿ ಊರಿನ ಪಕ್ಕನೇ ಇರ್ತಕ್ಕಂಥ ತೋಟ. ಕಿರಣ್ ಮಾರ್ಗದರ್ಶನ ಇಲ್ಲಿ ಟೋಟಲ್ ಇದೊಂದು ಹತ್ತು ವರ್ಷದ ಪ್ಲಾಟ್ ಇದೆ. ಅವರು ನಾಲ್ಕು ವರ್ಷದ ಹಿಂದೆ ಪ್ರಾರಂಭ ಮಾಡಿದಾಗ ಒಂದೂವರೆ ಲಕ್ಷ, ನಂತರ ಎರಡನೇ ವರ್ಷಕ್ಕೆ ಒಂದು ಮೂರುವರೆ ಲಕ್ಷ, ಮೂರನೇ ವರ್ಷಕ್ಕೆ ಕಾಯಿ ತೂಕ ಕೊಟ್ಟರು ಅದೊಂದು ಆರೂವರೆ ಲಕ್ಷ. ಈ ವರ್ಷ ಅವರು ಟೋಟಲ್ ಅದನ್ನ ಗುತ್ತಿಗೆ, ಈ ಗುತ್ತಿಗೆ ರೂಪದಲ್ಲಿ ಕೊಟ್ಟಿರೋದು ಏಳು ಲಕ್ಷ ಮೂವತ್ತೈದು ಸಾವಿರ. ಇದು ಏಳುನೂರ ಐವತ್ತು ಗಿಡದಲ್ಲಿ ಒಂದು ಐವತ್ತು ಗಿಡಗಳು ಇಲ್ಲ, ಬರೀ ಏಳ್ನೂರು ಗಿಡದಲ್ಲಿ ಇಷ್ಟು ಇಳುವರಿನ ಇವರು ಪಡ್ಕೊಂಡಿದ್ದಾರೆ. ತಮ್ಮ ಹೆಸರು ಸರ್? ವಿನೋದ್ ವಿನೋದ್ ಕುಮಾರ್ ಅಂತೇಳಿ. ವಿನೋದ್ ಕುಮಾರ್ ಅವರು ನೀವು.
ಅಂದ್ರೆ ಮತ್ತೆ ವಿ- ವಿನೋದ್ ಅಣ್ಣ ಅಂತ ಇಲ್ಲಿ ಒನ್ನ ಅನ್ಗೋಡ್ ಹತ್ರ ಹೊಸಳ್ಳಿ ಅಂತ ಬರುತ್ತೆ. ಅವನ ಒಂದ್ಸಲ ಸ್ಪ್ರೇ ಮಾಡಕ್ಕಂತ ತೋಟಕ್ಕೆ ಕರ್ಸಿತ್ ನಮ್ಮನ್ನ, ಬರ್ರಿ ಅಂತಂದು. ಅಣ್ಣ ಇದು ಸ್ಪ್ರೇ ಮಾಡಿದ್ವಿ ಅಣ್ಣ, ಮತ್ತೆ ಮತ್ತೇನೋ ಸ್ವಲ್ಪ ಮಾಡ್ತೀವಿ, ಯಾಕೋ ಸರಿ ಹೋಗ್ತಿಲ್ಲ ಹಂಗೆ ಹಿಂಗೆ ಅಂತಂದು. ಈ ತರ ಕೇರನ್ ಕಂಪ್ನಿ ಅಂತ ಇದೆ, ಅದನ್ನ ಮಾಡ್ಕೊಳ್ಳಿ, ಚೆನ್ನಾಗ್ ಬರುತ್ತೆ, ರಿಸಲ್ಟ್ ಒಳ್ಳೆ ಚೆನ್ನಾಗಿದೆ ಅಂತಂದು. ಸರಿ ಆಯ್ತು ತಗೊಂಬಂದ್ ಮಾಡ್ರಿ ಅಂತ ತಗೊಂಬಂದ್ ಮಾಡಿದ್ವಿ. ಇಲ್ಲಿಗೆ ನಾಲ್ಕು ವರ್ಷ ಆಯ್ತು ಇವ್ರದ್ದು ಮಾಡಕೈತ್ ನಾವು. ರಿಸಲ್ಟ್ ತುಂಬಾ ಚೆನ್ನಾಗಿದೆ. ಗಿಡಗಳೆಲ್ಲ ಎಲೆ ಚುಕ್ಕಿ ರೋಗದಾರ ಬಂದು ಸುಳಿ ರೋಗ ಎಲ್ಲ ಬ್ಲಾಸ್ಟ್ ಆಗ್ತಿದ್ವು. ಪೂರ್ತಿವಾಗಿ ಗಿಡನೇ ತೋಟನೇ ತೆಗಿಬೇಕಂತಿದ್ರು ಅವ್ರು. ಅಣ್ಣ ತೋಟ ಯಾಕೆ ತೆಗಿತೀರಾ, ನಾ ಹೇಳ್ತೀನಿ, ಈ ತರ ಔಷಧಿ ಬಳಸ್ಕೊಳ್ಳಿ, ಒಳ್ಳೆ ಚೆನ್ನಾಗಿದೆ ರಿಸಲ್ಟ್ ಎಲ್ಲ ಅಂತಂದು. ಆಮೇಲೆ ಮಾಡ್ತಾ ಮಾಡ್ತಾ ಅವರೇ ಇದಾದ್ರೆ ಈಗ ನಾಲ್ಕು ವರ್ಷ ಆಯ್ತು ರೆಗ್ಯುಲರ್ ಇದ್ ಮಾಡಕತ್ತಿ. ಬೇಕಾದ್ರೆ ನಿಮ್ ಡೌಟ್ ಇದ್ರೆ ಗಿಡನೂ ನೋಡ್ಕೊಳ್ಳಿ.